Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ಪರಿಹಾರ ಬಂದು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಯಾರಿಗೆ ಸ್ವಂತ ಮನೆ ಕಟ್ಕೊಳ್ಬೇಕು ಅಂತ ಆಸೆ ಇರುತ್ತೆ, ಸ್ವಂತ ಮನೆ ತಗೊಳ್ಬೇಕು, ಪ್ರಾಪರ್ಟಿ ತಗೊಳ್ಬೇಕು, ಸ್ವಂತ ಬಿಸ್ನೆಸ್ ಮಾಡಬೇಕು, ಒಡವೆಗಳು ಮಾಡಿಸ್ಕೊಳ್ಬೇಕು, ಒಡವೆಗಳು ತಗೊಳ್ಬೇಕು, ಗಿರ್ವಿ ಇಟ್ಟಿದ್ರೆ ಅದನ್ನು ಬಿಡಿಸ್ಕೊಳ್ಬೇಕು, ಸಾಲ ಮಾಡ್ಕೊಂಡಿದ್ದೀವಿ ಸಾಲ ತೀರಿಸ್ಬೇಕು, ಅಥವಾ ನಾವು ಕೊಟ್ಟಿರುವಂಥ ಸಾಲ ವಾಪಸ್ ಬರಬೇಕು, ದುಡ್ಡು ನಮ್ಮ ಹತ್ರ ಇದೆ ಅದನ್ನು ಒಂದು ಕಡೆ ಇನ್ವೆಸ್ಟ್ ಮಾಡಬೇಕು, ಅದು ಜಾಸ್ತಿ ಡಬಲ್ ಆಗ್ತಾ ಆಗ್ತಾ ಬರಬೇಕು ನಮ್ಮ ಕಡೆ ಅಂತ ಆಸೆ ಪಡ್ತಾ ಇರ್ತೀವಿ. ಹತ್ತು ಹಲವು ಪ್ಲ್ಯಾನ್ಸ್ ಅನ್ನೋದು ಇರುತ್ತೆ. ಯಾವುದೋ ಒಂದು ರೀತಿಯಲ್ಲಿ ನಾವು ಇನ್ನಷ್ಟು ಶ್ರೀಮಂತರಾಗಬೇಕು, ಚೆನ್ನಾಗಾಗಬೇಕು, ಸ್ಥಿತಿವಂತರಾಗಬೇಕು ಅಂತ ಬಯಸ್ತಾ ಇರ್ತೀವಿ. ವೆಹಿಕಲ್ ತಗೊಳ್ಬೇಕು, ಕಾರ್ ತಗೊಳ್ಬೇಕು, ಎಲ್ಲರ ಥರ ನಾವು ಚೆನ್ನಾಗಿರಬೇಕು, ಮಕ್ಕಳಿಗೆ ಓದಿಸೋದಕ್ಕೆ ದುಡ್ಡು ಬೇಕು, ಎಜುಕೇಷನ್ಗೆ ಅವ್ರಿಗೆ ನಾವು ಬ್ಯಾಂಕಲ್ಲಿ ಏನೋ ಲೋನ್ಗೆ ಅಪ್ಲೈ ಮಾಡಿದ್ದೀವಿ, ಆ ಕೆಲಸ ಬೇಗ ಆಗಬೇಕು, ನಾವು ಅಂದುಕೊಂಡಿರುವ ಕೆಲಸ ನಿರ್ವಿಘ್ನವಾಗಿ ನೆರವೇರಬೇಕು, ಈ ರೀತಿ ಒಂದೊಂದೇ ಅಂದ್ಕೊಳ್ತಾ ಇರ್ತೀವಿ ನೋಡಿ ಸ್ನೇಹಿತರೆ. ಅವರು ತಪ್ಪದೆ ದಾಸವಾಳದ ಪರಿಹಾರವನ್ನು ಮಾಡ್ಕೊಳ್ಳಿ. ದಾಸವಾಳದ ಎಲೆ, ಬೇರು, ಕಾಂಡ ಪ್ರತಿ ಒಂದು ಕೂಡ ನಮಗೆ ತುಂಬ ಶಕ್ತಿ ಇರುವಂಥದ್ದು. ಯಾರ ಮನೆ ಹತ್ರ ದಾಸವಾಳದ ಗಿಡ ಇರುತ್ತೆ ನೋಡಿ, ಆ ಗಿಡದ ಪೂರ್ತಿ ಹೂಗಳು ಬಿಡುತ್ತೆ ಸ್ನೇಹಿತರೆ. ಕೆಂಪು ಹೂಗಳು, ಆ ಗುಲಾಬಿ ಕಲರಲ್ಲಿರುವಂಥದ್ದು, ವೈಟು, ಇದು ಆರೋಗ್ಯಕ್ಕೂ ಕೂಡ ಬಹಳ ಒಳ್ಳೆಯದು. ಆಧ್ಯಾತ್ಮಿಕವಾಗಿಯೂ ಭೂದೇವಿ ಮಹಾಲಕ್ಷ್ಮಿ ಇದರಲ್ಲಿ ನೆಲೆಸಿರುವಂಥದ್ದು. ಈ ಗಿಡ ಹಾಗೂ ಈ ಮರ ಯಾರ ಮನೆ ಹತ್ರ ಇರುತ್ತೆ, ದೈವಿಕ ಶಕ್ತಿ ಅವ್ರ ಮೇಲೆ ಸದಾಕಾಲ ಇರುತ್ತೆ ಸ್ನೇಹಿತರೆ. ತುಂಬ ಜನ ಅಂದ್ಕೊಳ್ತಾ ಇರ್ತಾರೆ, ನೀವು ಹೇಳ್ತಾ ಇದ್ದೀರಾ ದೈವಿಕ ಶಕ್ತಿ ಇರುತ್ತೆ ಅಂತಂದ್ಬಿಟ್ಟು ನಾವು ಇನ್ನೂ ಬಡವರಾಗೇ ಇದ್ದೀವಿ ಅಂತಂದ್ಬಿಟ್ಟು. ನಮ್ಮ ಮೇಲೆ ದೈವಿಕ ಶಕ್ತಿ ಅನ್ನೋದು ಇದೆ ಅಂತ ಹೇಳಿದ್ರೆ ಬರೀ ನಾವು ದುಡ್ಡು ಕಾಸಿನಿಂದ ಶ್ರೀಮಂತರು ಅನ್ನೋದಕ್ಕೆ ಲೆಕ್ಕ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಎಷ್ಟೋ ಜನಕ್ಕೆ ತುಂಬ ಶ್ರೀಮಂತಿಕೆ ಇದ್ದರೂ ಕೂಡ ಮನಸ್ಸಲ್ಲಿ ನೆಮ್ಮದಿ ಇರೋದಿಲ್ಲ. ಎರಡು ಹೊತ್ತು ಕ್ಲೀನಾಗಿ ಕುತ್ಕೊಂಡು ಯಾವುದೇ ಒಂದು ಟೆನ್ಷನ್ ಇಲ್ಲದೆ ಊಟ ಮಾಡೋಣ ಅಂದರೆ ಆ ಎಲ್ಲ ವ್ಯವಸ್ಥೆ ಇರುತ್ತೆ, ಆದರೆ ಊಟ ಸೇರೋದಿಲ್ಲ. ಆರೋಗ್ಯ ಅಷ್ಟು ಹದಗೆಟ್ಟಿರುತ್ತೆ. ಮನಸ್ಸಲ್ಲಿ ಬೇಡದೇ ಇರುವ ಆಲೋಚನೆಗಳು, ಸಂಬಂಧಗಳಲ್ಲಿ ಯಾವುದೂ ಚೆನ್ನಾಗಿರೋದಿಲ್ಲ. ಆದರೆ ಎಲ್ಲ ಕೆಟ್ಟೋಗಿರುತ್ತೆ, ದುಡ್ಡು ಮಾತ್ರ ಇರುತ್ತೆ, ನೀವು ನೋಡಬಹುದು. ಆದರೆ ಕೆಲವೊಬ್ಬರ ಹತ್ರ ದುಡ್ಡು ಒಂದಿರೋದಿಲ್ಲ, ತುಂಬ ನೆಮ್ಮದಿಯಾಗಿರ್ತಾರೆ. ಬಡವರಾದ್ರೂ ಎರಡು ಹೊತ್ತು ನೀಟಾಗಿ ಊಟ ಮಾಡುವ ವ್ಯವಸ್ಥೆ ಇರುತ್ತೆ. ಅಂದರೆ ನಾವು ಯಾರೇ ಬಂದರೂ ಕೂಡ ಖಾಲಿ ಕೈಯಲ್ಲಿ ಕಳಿಸ್ಬಾರ್ದು, ಬಂದಂಥವರು ಖುಷಿಯಾಗಿ ತಿಂದುಕೊಂಡು ಹೋಗಬೇಕು. ನಾವು ಯಾವುದೇ ಒಂದು ರೀತಿಯಲ್ಲಿ ಹಾಸ್ಪಿಟ್ಲಿಗೆ ಖರ್ಚು ಮಾಡೋದಿಲ್ಲ, ಅದು ಕೂಡ ನಮಗೆ ಭಾಗ್ಯನೇ. ಯಾಕಂದರೆ ಒಂದು ನೆಮ್ಮದಿಯಾಗಿ ರಾತ್ರಿ ತಲೆದಿಂಬಿನ ಮೇಲೆ ತಲೆ ಹಾಕಿದ ತಕ್ಷಣ ಯಾರಿಗೆ ನಿದ್ದೆ ಬರುತ್ತೆ ನೋಡಿ, ಅವರೇ ಶ್ರೀಮಂತರು ಸ್ನೇಹಿತರೆ. ಊಟ ತಿನ್ನುವಾಗ ನಾವು ಪ್ಲೇಟಲ್ಲಿ ಅನ್ನ ಹಾಕ್ಕೊಂಡು ಕೂತ್ಕೊಂಡಿದ್ದೀವಿ ಅಂದರೆ ಯಾವುದು ಆಲೋಚನೆ ಇಲ್ಲದೆ ನಿರಾಳವಾಗಿ ಯಾರು ತಿಂದು ಎದ್ದೇಳ್ತಾರೆ ನೋಡಿ, ಅವರು ಶ್ರೀಮಂತರು. ನಾವು ಅಂದ್ಕೊಳ್ತೀವಿ ಬರೀ ದುಡ್ಡು ಕಾಸು ಮಾತ್ರನೇ ಶ್ರೀಮಂತಿಕೆ ಅನ್ನೋದು. ಇಲ್ಲ ಸ್ನೇಹಿತರೆ, ನೀವು ಇದನ್ನು ಕೂಡ ಶ್ರೀಮಂತಿಕೆ ಅಂದ್ಕೊಳ್ಳಿ. ಒಂದಲ್ಲ ಒಂದು ರೀತಿಯಲ್ಲಿ ಇದೆಲ್ಲವೂ ಭಾಗ್ಯ ತಾಯಿ ಕೊಟ್ಟಿದ್ದಾಳೆ ಅಂತ. ಆದರೆ ಲಕ್ಷಗಳು ಕೋಟಿಗಳು ಕೊಟ್ಟಾಗ ಆರೋಗ್ಯನೇ ಕೆಟ್ಟೋಗಿದೆ, ಮನಸ್ಸೇ ಕೆಟ್ಟೋಗಿದೆ, ಸಂಬಂಧಗಳೇ ಕೆಟ್ಟೋಗಿದೆ ಅಂತ ಹೇಳಿದ್ರೆ ನಾವು ಅವಾಗ ನಮಗೆ ಈ ದುಡ್ಡು ಕಾಸು ಯಾವುದು ಬೇಡಪ್ಪ, ಈ ಸಂಬಂಧಗಳು ಚೆನ್ನಾಗಿದ್ದರೆ ಸಾಕು, ಆರೋಗ್ಯ ಚೆನ್ನಾಗಿದ್ದರೆ ಸಾಕು, ನಾವು ಬದುಕು ಉಳಿದ್ರೆ ಸಾಕು ಅನ್ನೋ ಥರ ಇರ್ತೀವಿ. ಅಂದರೆ ಮನುಷ್ಯನಿಗೆ ಎಲ್ಲವೂ ಅಗತ್ಯ, ಎಲ್ಲವೂ ಬೇಕು ಅನಿಸುತ್ತೆ, ಎಲ್ಲವೂ ಪೂರ್ತಿಯಾಗಿ ಇದ್ದಾಗ ಮಾತ್ರ ಮನುಷ್ಯ ಅನ್ಸ್ಕೊಳ್ತೀವಿ ಅಂತ ಅಂದ್ಕೊಳ್ತೀವಿ. ಅದನ್ನು ನಾವು ಬಿಟ್ಟು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ನಮಗೆ ನೆಮ್ಮದಿಯ ಜೀವನ, ಸಂಬಂಧಗಳಲ್ಲಿ ಒಳ್ಳೆಯ ಒಂದು ರೀತಿಯಲ್ಲಿ ನಾವು ನಡ್ಕೊಳ್ಳುವಂಥದ್ದು, ನಾವು ಬಯಸಿದಂಥ ಜೀವನ ನಮಗೆ ಸಿಗುತ್ತೆ ಈ ಪರಿಹಾರದಿಂದ. ವರ್ಷಗಟ್ಟಲೆ ನಾವು ಬಾಡಿಗೆ ಮನೆಗಳಲ್ಲಿ ಇದ್ದೀವಿ, ನಮ್ಗೆ ಮತ್ತೆ ಸ್ವಂತ ಮನೆ ಯೋಗ ಇಲ್ವಾ, ನಾವು ಸ್ವಂತ ಮನೆ ಆಸೆ ಪಡಲೇಬಾರ್ದಾ, ಹೀಗೆ ಬಡವರಾಗೇ ಇರಬೇಕಾ ಅಂತಂದ್ಬಿಟ್ಟು ಕೂಡ ಕೇಳಬಹುದು. ಆ ಥರ ಏನೂ ಇಲ್ಲ ಸ್ನೇಹಿತರೆ, ಕೇಳ್ಕೊಳ್ಬಹುದು. ಅದಕ್ಕೆಲ್ಲವೂ ನೆರವೇರೋದಕ್ಕೆ. ಯಾಕಂದರೆ ಈಗ ನಾವು ಮಾಡಿಕೊಳ್ಳುವ ಪರಿಹಾರಗಳು ಕೂಡ ನಾವು ಏನು ಅಂದುಕೊಳ್ತೀವಿ ನೋಡಿ, ಅದನ್ನು ಪೂರ್ತಿಯಾಗಿ ನೆರವೇರಿಸೋದಕ್ಕೆ ಈ ಪರಿಹಾರ ಎಲೆಯಿಂದ ಇದನ್ನು ಮಾಡ್ಕೊಳ್ಳಿ. ದಾಸವಾಳದ ಹೂಗಳು ಎಷ್ಟು ಶಕ್ತಿ ತುಂಬಿರುತ್ತೆ ಅಂದರೆ, ನಾವು ಲಕ್ಷ್ಮೀ ದೇವಿಗೆ, ಗಣಪತಿ ಸ್ವಾಮಿಗೆ, ದೇವಾನುದೇವತೆಗಳಿಗೆ ಕೆಂಪು ಹೂಗಳನ್ನು ಇಟ್ಟೇ ಪೂಜೆ ಮಾಡುವಂಥದ್ದು. ಅಂದರೆ ದಾಸವಾಳದ ಹೂಗಳು ಅನ್ನೋದು ಅಷ್ಟು ಶಕ್ತಿಭರಿತವಾಗಿರುತ್ತೆ. ಇನ್ನು ಎಲೆಯ ನಾವು ತಗೊಂಡು ಮಾಡುವಂಥದ್ದು, ಚೆನ್ನಾಗಿ ಇರುವಂಥ ಒಂದು ಎಲೆಯನ್ನು ನೀವು ತಗೊಳ್ಳಿ ಸ್ನೇಹಿತರೆ. ಅದನ್ನು ತಗೊಳ್ಳುವಾಗ ನೀವು ನೆನಪಲ್ಲಿಟ್ಕೊಳ್ಳಿ, ಕೇಳ್ಕೊಳ್ಬೇಕು. ಪ್ರಕೃತಿ ಮಾತೆ ಆಗಿರೋದ್ರಿಂದ ನಾವು ಈ ರೀತಿ ಕೆಲಸಕ್ಕಾಗಿ ತಗೊಳ್ತಾ ಇದ್ದೀವಿ, ಈ ಕಷ್ಟಕ್ಕಾಗಿ ತಗೊಳ್ತಾ ಇದ್ದೀವಿ, ಈ ಸಾಲ ತೀರಿಸೋದಕ್ಕೆ, ಈ ಮನೆ ಕಟ್ಟೋದಕ್ಕೆ, ಈ ಒಡವೆ ತಗೊಳ್ಳೋದಕ್ಕೆ, ಈ ಪರಿಹಾರಕ್ಕಾಗಿ ತಾಯಿ ನಿನ್ನ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತಂದ್ಬಿಟ್ಟು ಕೇಳಿಕೊಂಡು ತಗೊಂಡು ಡಸ್ಟೆಲ್ಲ ತೆಗೆದುಬಿಟ್ಟು ಅದ್ರ ಮೇಲೆ ಒಂದು ತುಂಡು ಬೆಲ್ಲವನ್ನು ಇಟ್ಬಿಟ್ಟು 5 ಏಲಕ್ಕಿಯನ್ನು ಇಡಬೇಕು. ಏಲಕ್ಕಿಗಳು ನಮ್ಮ ಮನೆಗಳಲ್ಲಿ ಇರೋದಿಲ್ಲ, ಅದು ಸ್ವಲ್ಪ ಕಾಸ್ಟ್ ಇರುತ್ತೆ ಅಂತ ಕೂಡ ಅಂದ್ಕೊಳ್ಬಹುದು. ಕೆಲವೊಂದು ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೆ ಇದನ್ನು ನಾವು ಬಳಸ್ಕೊಳ್ಬೇಕಾಗುತ್ತೆ. ಬಳಸ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ.
ಬಿಡಿಸಿರಬಾರ್ದು ಸ್ನೇಹಿತರೆ, ಅದು ಆ ಸಿಪ್ಪೆ ಎಲ್ಲ ಆಚೆ ಬಂದಿರಬಾರ್ದು. ನೋಡಿಕೊಂಡಿದ್ದೆ ಅದನ್ನು ನೀವು ಈ ಎಲೆಯಲ್ಲಿ ಇಟ್ಟು ಕೇಳ್ಕೊಳ್ಳಿ, ಅಕ್ಕ ನಾವು ಪೂಜೆ ಮಾಡಲಿಲ್ಲ, ದೀಪ ಹಚ್ಚಿಲ್ಲ, ಮಾಡ್ಕೊಳ್ಬಹುದಾ? ತಪ್ಪದೇ ಮಾಡ್ಕೊಳ್ಬಹುದು ಸ್ನೇಹಿತರೆ. ಪೂಜೆಗೆ ಈ ಪರಿಹಾರಕ್ಕೂ ಸಂಬಂಧ ಇಲ್ಲ, ಪರಿಹಾರವನ್ನು ಮಾಡ್ಕೊಳ್ಬಹುದು. ಆದರೆ ನೋಡಿಕೊಂಡು ಮಾಡ್ಕೊಳ್ಬೇಕು. ನಾವು ಸ್ನಾನ ಮಾಡಿರಬೇಕು, ಈ ನಾನ್ ವೆಜ್ ಎಲ್ಲ ತಿಂದು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮಾಡಿಕೊಳ್ಳುವಾಗ ಒಂದು ಶ್ರದ್ಧಾಭಕ್ತಿಯಿಂದ ಮಾಡ್ಕೊಳ್ಬೇಕು, ತುಂಬಾ ಒಳ್ಳೆಯದಾಗುತ್ತೆ. ಒಂದು ಹಾಫ್ ಆನ್ ಅವರ್ ಬಿಟ್ಬಿಡಿ ಅಥವಾ 1 ಅವರ್ ಬಿಟ್ಬಿಡಿ ಈ ಥರ ಮಾಡಿಕೊಂಡು, ಇಲ್ಲಾಂದರೆ ಒಂದು 10 ನಿಮಿಷ ನಿಮಗೆ ಸಮಯ ಇಲ್ಲ ಅಂತ ಹೇಳಿದ್ರೆ ಇದನ್ನು ತಗೊಂಡೋಗಿ ಹರಿಯುವ ನೀರಿಗೆ ಅಥವಾ ಅರಳಿ ಮರ, ಇಲ್ಲಾಂದರೆ ಎಲ್ಲಾದರೂ ಹಸಿರು ಗಿಡಗಳ ಹತ್ರ ಇಡಬೇಕು. ಮತ್ತೆ ದಾಸವಾಳದ ಗಿಡದ ಹತ್ರ ಇಡುವಂಥ ತಪ್ಪನ್ನು ಮಾಡೋದಕ್ಕೆ ಹೋಗಲೇಬೇಡಿ. ದಾಸವಾಳದ ಪರಿಹಾರ ಮಾಡ್ತಾ ಇರೋದ್ರಿಂದ ಮತ್ತೆ ಅದನ್ನು ತಗೊಂಡೋಗಿ ದಾಸವಾಳ ಗಿಡದ ಹತ್ರ, ಯಾವುದೇ ಗಿಡದ ಹತ್ರ ಕೂಡ ಇಡಲೇಬಾರದು. ಇನ್ನು ಬೇರೆ ಗಿಡಗಳ ಹತ್ರ ನೀವು ಆರಾಮಾಗಿ ಇಟ್ಬಿಟ್ಟು ಬಂದು ಈ ಪರಿಹಾರವನ್ನು ಅದು ಇಟ್ಟು ಆದಮೇಲೆ ವಾಪಸ್ ತಿರುಗಿ ನೋಡಬಾರ್ದು, ಸೀದಾ ನೀವು ವಾಪಸ್ ಬಂದು ಬಿಡಬೇಕು ನಿಮ್ಮ ಮನೆಗೆ ಸ್ನೇಹಿತರೆ. ಈ ಥರ ಮಾಡಿಕೊಂಡಾಗ ನಮ್ಮ ನಿಂತಿರುವ ಕಾರ್ಯಗಳು ಕಾರ್ಯರೂಪಕ್ಕೆ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.